ಅಲ್ಲೆಲ್ಲ ನೀರು ಬಿಟ್ಕೊಂಡು ತೊಳಿಬೇಕು.
ಆಮೇಲೆ
ತೊಳೆದಾದ್ಮೇಲೆ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ದೇವ್ರ ಹತ್ರ, ವೆಂಕಟರಮಣ ಸ್ವಾಮಿ ಹತ್ರ, ತಿರುಪತಿ ತಿಮ್ಮಪ್ಪ ವಾಸ ಹತ್ರ, ಎಲ್ಲರ ಹತ್ರನೂ ಕೇಳ್ಕೊಬೇಕು. ಶ್ರೀಕೃಷ್ಣನ ಹತ್ರ, ನನ್ನ ಮಗಳಿಗೆ ಹುಷಾರಿಲ್ಲ, ಕೆಮ್ಮು ನೆಗಡಿ ಇದೆ, ಪ್ಲೀಸ್ ಹೋಗ್ಸಪ್ಪ ಅಂತ ಕೇಳ್ಕೊಬೇಕು ದೇವ್ರ ಹತ್ರ. ಕೇಳ್ಕೊಂಡು ನಮಸ್ಕಾರ ಹಾಕ್ಬೇಕು ಭಕ್ತಿಯಿಂದ. ಹಾಕ್ಬಿಟ್ಟು ಆಯಿತು ಅಂತ ಸುಮ್ಮನೆ ಇರೋದು.
ಕೋಲು ಬರುತ್ತಲ್ಲ, ಕೋಲು, ದೊಡ್ಡ ಕೋಲು, ಆ ಕೋಲಲ್ಲಿ ನಾಲ್ಕು ಬಿಡಬೇಕು ನಿನಗೆ. ಏನು ಆಡ್ತೀಯೋ ದೊಡ್ಡ ಮುತ್ಕಿ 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 ನೀನು.
ಮಲ್ಕೋತೀಯಪ್ಪ? ಇಲ್ಲೇ ಮಲ್ಕೋತೀಯಾ?
ಪೂಜೆ ನೀನು ರೆಡಿ ಮಾಡ್ತಾ ಪೂಜೆ ಅಲ್ಲ.
ಅವಾಗ ಅದು ಹೇಳ್ತೀಯ, ತಲೆ ಬಾಚ್ಕೊಂಡಿಲ್ಲ, ಕುಂಕುಮ ಇಕ್ಕೊಂಡಿಲ್ಲ, ಕಪ್ಪಿಕ್ಕೊಂಡಿಲ್ಲ, ಏನು ಮಾಡ್ದಲೆ. ನಾನು ಪೂಜೆ ಮಾಡ್ಬೇಕಾದ್ರೆ ಹಂಗೆಲ್ಲ ಕರ್ಸ್ಕೊಳ್ಳಲ್ಲಪ್ಪ. ನಾವು ಪೂಜೆ ಮಾಡ್ಬೇಕಾದ್ರೆ ನೀಟಾಗಿರ್ಬೇಕು. ನನ್ಗೆ ಯಾವತ್ತೂ ಅಷ್ಟೇ ದೇವ್ರನ್ನ ಭಕ್ತಿಯಿಂದ ನಾವು ಶುದ್ಧವಾಗಿ ಕೇಳ್ಕೋಬೇಕು. ಹೋಗು.
ಬಾಯಲ್ಲಿ ಬಂಗಾರ. ಯಾಕಪ್ಪ? ಒಂದ್ಸರಿ ಹೋಗ್ಬಿಟ್ಟು ಬಂದ್ಬಿಡೋಣ ಆಸ್ಪತ್ರೆಗೆ. ಏನ?
ಹಾಂ, ನಡೆಯಪ್ಪ, ಕಿಶೋರ್ ಹತ್ರ ಹೋಗ್ಬಿಟ್ಟು ತೋರ್ಸ್ಕೊಂಬಂದ್ಬಿಡೋಣ.
ಹ್ಞೂ,
ನೋಡು ನೋಡು, ಕೆಮ್ತಾ ಇದೆಯಾ ನೋಡು. ಎಲ್ಲಿ ಹುಷಾರಾಗಿದ್ದೀರಿ?
ಬಾಯಲ್ಲಿ ನೋಡ್ತೀನಿ ಬಾ.
ಕೆಮ್ತಾನೆ ಇದ್ದೀರಾ, ಮೂಗಲ್ಲಿ ಬಾಯಲ್ಲಿ ಮಾತಾಡ್ದಲ್ಲ ಮೂಗಲ್ಲಿ ಮಾತಾಡ್ತಾ ಇದ್ದೀರಾ. ನಿಮಗೆ ಉಸಿರಾಟಕ್ಕೂ ತೊಂದರೆ ಆಗ್ತಾ ಇದೆ ನೋಡಿ, ಅಲ್ಲಿ ಮೂಗೆಲ್ಲ ಕಟ್ಕೊಂಡ್ಬಿಟ್ಟೈತೆ. ಇವಾಗ ಹೋಗಿ ನಶೆ ತತ್ತೀನಿ ತಾಳು.
ಏನು ನಶೆ ಬೇಡ, ಯಾವ ಉಸಿರಾಟಕ್ಕೂ ತೊಂದರೆ ಅಲ್ಲ. ಅದು ಮೂಗಲ್ಲಿ ನೀರು ಸುರಿದಂಗೆ ಸುರಿತಿದೆ, ಸಡನ್ನಾಗಿ ಬ್ಲಾಕ್ ಆಗುತ್ತೆ ಅದು. ಸಿ
ಅದಕ್ಕೆಪ್ಪ ಹೋಗಪ್ಪ, ನಡಿಯಪ್ಪ. ನೀನೇನು ತಲೆ ಬಾಚಿಸ್ಕೊಬಿಡ, ನಡಿ. ಇಷ್ಟು ಬುಕ್ ಎತ್ಕೋ, ಕಿಶೋರ್ ಹತ್ರ ಹೋಗಿ ಬಂದ್ಬಿಡೋಣ.
ಬಾಮ್ಮ ಇಲ್ಲಿ, ನನ್ನ ಇದ್ರೆ ಮಾತಾಡ್ಬೇಕು, ಬಾರ ಇಲ್ಲಿ ಕಂದ. ಒಂದು ನಿಮಿಷ ನೋಡ್ತೀನಿ ಬಾ ಇಲ್ಲಿ, ಕೆಮ್ಮು ಕಡಿಮೆ ಆಗೈತಾ ಅಂತ ಹೇಳಪ್ಪ.
ಬಾಯ್ಲಿ. ಹ್ಞೂ,
ನೀನು ಕೆಮ್ಮದು ನಮ್ಮ ಕೈಲಿ ನೋಡೋಕ್ಕಾಗಲ್ಲ ಕಂದ, ನಿಜವಾಗ್ಲೂ ಬೇಜಾರಾಗ್ತಿದೆ.
ನಂಗೂ
ಅದಕ್ಕೆ ಹೋಗೊಂದು ಡಾಕ್ಟ್ರ್ ಹತ್ರ ಹೋಗಿ ಸಿರಪ್ ಬರ್ಸ್ಕೊಬಂದ್ಬಿಡೋಣ.
ನೀವು ನೀವು ಹೋಗಿ ಬರಲ್ಲ.
ಹಾಂ, ನಾವೇ ಹೋಗಿ ಬರ್ಸ್ಕೊಡ್ಬೇಕಾ ಕೆಮ್ಮು?
ಹೆಂಗೆ ನಿನ್ನ ನೋಡ್ಬೇಕಲ್ಲ ಅವರು, ನಿನ್ನ ನೋಡಿ ಚೆಕ್ ಮಾಡ್ಬೇಕು. ಕಫ ಎಲ್ಲ ಇಲ್ಲೆಲ್ಲ ನೋಡಿ, ಹಿಂದೆ ಎಲ್ಲ ಕಫ ನೋಡಿ, ಕಣ್ಣೆಲ್ಲ ನೋಡಿ, ನಾಲಿಗೆ ಎಲ್ಲ ನೋಡಿ, ಆಮೇಲೆ ಬರ್ಕೊಡೋದು.
ಏನಾದರೂ ಚೆನ್ನಾಗಿ ಆದೆ ಅಂತ ಅನ್ನೋಷ್ಟ್ರಲ್ಲಿ ಬಂಗಾರಿ ಹುಷಾರಿಲ್ದಂಗೆ ಮಲ್ಕೋತೀಯ. ಹದಿನೈದು ದಿನಕ್ಕೆ ತಿಂಗ್ಳಿಗೊಂದ್ಸರಿ ಹುಷಾರಿಲ್ದಂಗೆ ಮಲ್ಕೋತೀಯ ನೀನು. ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನಮಗೆ. ಅಷ್ಟೇ ಓದ್ಲು ಏನಾರು ಮಾ.
ಹೊಸ ಥರ ಆಗ್ಬಿಟ್ಟೈತೆ ಫೇಸ್ಬುಕ್.